ನಮಸ್ಕಾರ ಸ್ನೇಹಿತರೆ, ಏನು ಬೇಜಾರಿನ ವಿಚಾರ ಅಂದರೆ ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸ್ಮಾರಕನ ನೈಟ್ ಆ್ಯಂಡ್ ನೈಟೇ ಧ್ವಂಸ ಮಾಡಿದ್ದಾರೆ. ಇನ್ನೂರಕ್ಕೂ ಹೆಚ್ಚು ಮೂವಿ ಮಾಡಿದಂಥ ವಿಷ್ಣುವರ್ಧನ್ ಸ್ಮಾರಕಕ್ಕೆ ನ್ಯಾಯ ಸಿಗಲೇ ಇಲ್ಲ ಕೊನೆಗೂ. ಪ್ರತಿ ಒಂದು ಹಂತದಲ್ಲೂ ಅವ್ರನ್ನ ತುಳಿತಾನೆ ಬಂದರು. ಹಾಗೆ ನಮ್ಮ ಹದಿನಾಲ್ಕು ಸತಿ ಅಂಬಾರಿ ಹೊತ್ತಂಥ ಆನೆ ನಮ್ಮ ಬಲರಾಮನ ನಾವು ನೆನೆಸ್ಕೊಳ್ಳೇಬೇಕು. ಏನಕ್ಕಂದರೆ ಏನಕ್ಕಂದರೆ ನಮ್ಮ ಬಲರಾಮನೂ ಅದೇ ಹಾದಿಲಿದೆ. ಅದು ಹದಿನಾಲ್ಕು ಸತಿ ಅಂಬಾರಿ ಹೊತ್ತಿ ಹಾಗೆ ಸುಮಾರು ಕ್ಯಾಪ್ಚರಿಂಗ್ ಆಪ್ರೇಷನ್ಸಲ್ಲೂ ಕೂಡ ಭಾಗವಹಿಸಿತ್ತು ನಮ್ಮ ಆನೆ. ತುಂಬ ಸಾಧು ಸ್ವಭಾವದ ಆನೆ ಅಂತಲೇ ಹೇಳ್ಬೋದು. ಇದಕ್ಕೂ ನ್ಯಾಯ ಸಿಗಲೇ ಇಲ್ಲ. ನಮ್ಮ ಫ್ಯಾನ್ಗಳಾಗಿ ನಾವು ನೋಡಿ ಬೆಳೆದಂಥ, ನಾವು ಫ್ಯಾನ್ ಆಗಿದ್ದೇ ಬಲರಾಮ ಅರ್ಜುನನಿಂದ. ಅರ್ಜುನನ್ ಆಲ್ರೆಡಿ ಇವಾಗ ಎರಡು ಸ್ಮಾರಕ ಮಾಡಿದ್ದಾರೆ. ಒಂದು ಬಳ್ಳೇಲಾಗಿರ್ಬೋದು, ಇನ್ನೊಂದು ಸಕಲೇಶ್ಪುರದಲ್ಲಾಗಿರ್ಬೋದು, ಇನ್ನೊಂದು ನಮ್ಮ ಮೈಸೂರಿನ ಎಲ್ ಐ ಸಿ ಸರ್ಕಲ್ ಹತ್ರ ಒಂದು ಪ್ರಸ್ತಾಪನೆ ಒಡ್ ಒಡ್ಡಿದ್ದಾರೆ. ಅಲ್ಲೂ ಕೂಡ ಆದರೆ ಒಳ್ಳೆಯದು. ಹಾಗೆ ನಮ್ಮ ಬಲರಾಮ ಹದಿನಾಲ್ಕು ಸತಿ ಅಂಬಾರಿ ಹೊತ್ತಿದ್ದಾರೆ. ಅದಕ್ಕೊಂದು ಸ್ಮಾರಕ ಆಗಬೇಕು. ಇಲ್ಲ ಅಟ್ಲೀಸ್ಟು ನಮ್ಮ ರಿಕ್ವೆಸ್ಟು ಫ್ಯಾನ್ಸ್ಗಳಾಗಿ ಏನು ಅಂದರೆ ಅದ್ರ ಹೆಸರಲ್ಲಿ ಒಂದು ಸರ್ಕಲಾರು ಆಗಬೇಕು ಮೈಸೂರಲ್ಲಿ. ಇಲ್ಲಾಂದರೆ ಅಲ್ಲೇ ಭೀಮನ್ ಕಟ್ಟೆಯಲ್ಲೇ ಆಗ್ಬೋದು. ಒಂದು ಸ್ಮಾರಕ ಥರ ಮಾಡಿದ್ರೆ ತುಂಬ ಖುಷಿ ವಿಚಾರ ನಮಗೆ. ಅದೊಂದು ನಮ್ಮ ಕಡೆಯಿಂದ ರಿಕ್ವೆಸ್ಟು. ಹಾಗೆ ನೀವು ನಮ್ಮ ಚಾನಲ್ ನೋಡ್ತಿರೋರ್ಗು ಏನನ್ಸುತ್ತೆ ಕಮೆಂಟ್ ಮಾಡಿ. ನಾನು ಹೇಳ್ತಿರೋದು ಕರೆಕ್ಟೋ ಇಲ್ವೋ ಅಂತ. ಅಟ್ಲೀಸ್ಟ್ ಒಂದು ಸರ್ಕಲಾರು ಆಗ್ಬೇಕು ಅದಕ್ಕೆ. ನಮ್ಮ ಅಷ್ಟು ಸೇವೆ ಮಾಡಿದೆ, ನಮ್ಮ ಸರ್ಕಾರಕ್ಕೆ ದುಡ್ದಿದೆ ನಮ್ಮ ಆನೆ ಬಲರಾಮ ಆನೆ. ಅದ್ರ ಹೆಸರಲ್ಲಿ ಯಾವ್ದಾರೋ ಒಂದು ಆನೆ ಕ್ಯಾಪ್ಚರಿಂಗ್ ಆದರೆ, ಒಂದು ಚಿಕ್ಕ ಆನೆ, ಅದಕ್ಕೆ ಬಲರಾಮ ಅಂತ ಒಂದು ನಾಮಕರಣ ಮಾಡಿದ್ರೆ ನಮ್ಮ ಬಲರಾಮನ ರೂಪದಲ್ಲಿ ಆನೆ ನೋಡ್ಬೋದು. ಕಮೆಂಟ್ ಮಾಡಿ ಏನನ್ಸುತ್ತೆ ಅಂತ. ಹಾಗೆ ಇವತ್ತು ಕೊನೆ ದಿನ ಆಗಿರುತ್ತೆ ನಮ್ಮ ಅರಣ್ಯ ಭವನದಲ್ಲಿ ನಮ್ಮ ಒಂಬತ್ತು ಸಾಕಾನೆಗಳೇನಿದೆ ಅದಕ್ಕೆ ನಾಳೆ ಮಧ್ಯಾಹ್ನ ಮೂರು ಮೂರುವರೆಗೆ ಅಲ್ಲಿ ಅಧಿಕೃತವಾಗಿ ಪೂಜೆ ಮಾಡಿ, ಅದಾದ ನಂತರ ಆರೂವರೆಗೆ ನಮ್ಮ ರಾಮಸ್ವಾಮಿ ಸರ್ಕಲಿಂದ ಹಿಡ್ದು ನಮ್ಮ ಅರಮನೆ ಜೈ ಮಾರ್ತಾಂಡ ಗೇಟ್ ಏನಿದೆ ಅಲ್ಲಿಗೆ ನಡಿಗೆ ಮುಖಾಂತರ, ಅಂದರೆ ವಾಕಿಂಗ್ ಮುಖಾಂತರನೇ ಕರ್ಕೊಯ್ತಾರೆ. ಅಲ್ಲಿ ಅದ್ಧೂರಿಯಾಗಿ ನಮ್ಮ ಪ್ಯಾಲೇಸ್ ಡಿಪಾರ್ಟ್ಮೆಂಟ್ ಏನಿದೆ, ನಮ್ಮ ಮಹಾರಾಜರು ಮಹಾರಾಣಿ ಅವ್ರ ಕಡೆಯಿಂದ ಅದ್ಧೂರಿಯಾಗಿ ಸ್ವಾಗತ ಮಾಡ್ಕೋತಾರೆ ನಮ್ಮ ಅರಮನೆ ಒಳಗಡೆ ಒಂಬತ್ತು ಆನೆಗಳಿಗೂ. ಅದಾದಮೇಲೆ ಇನ್ನೊಂದು ಖುಷಿ ವಿಚಾರ ಏನಂದರೆ, ನಮ್ಮ ಪ್ರವಾಸಿಗರಿಗೆ ಇಷ್ಟು ವರ್ಷ ಅನುಮತಿ ಇರಲಿಲ್ಲ ಒಳಗಡೆ ಹೋಗಿ ಆನೆನ ನೋಡ್ಬೇಕಂದ್ರೆ, ಯಾವ್ದಾದ್ರು ಇನ್ಫ್ಲೂಯೆನ್ಸಿಂದ ಹೋಗ್ಬೇಕಾಯ್ತು, ಆ ಥರ ಇತ್ತು. ಆದರೆ ಈ ವರ್ಷ ಪ್ರಭುಗೌಡ್ರು ಏನು ಮಾಡಿದ್ದಾರೆ ಅಂದರೆ ಒಂದು ಟೈಮಿಂಗ್, ನಿಗದಿತ ಟೈಮಿಂಗ್ ಅಂತ ಫಿಕ್ಸ್ ಮಾಡಿ ಆ ಟೈಮಿಂಗಲ್ಲಿ ವಿಸಿಟರ್ಸ್ ಬಂದು ನೋಡ್ಬೋದು ಅಂತ ಒಂದು ಕಾನ್ಸೆಪ್ಟ್ ಮಾಡಿದ್ದಾರೆ. ತುಂಬ ಒಳ್ಳೆ ಕಾನ್ಸೆಪ್ಟ್ ಅಂತಲೇ ಹೇಳ್ಬೋದು. ಆ ಥರ ಆದರೆ ಒಳ್ಳೆಯದು. ಅದು ಪ್ಲ್ಯಾನಿಂಗಲ್ಲಿ ಇದೆಯಂತೆ, ಅದೊಂದು ಸ್ವಲ್ಪ ಆದರೆ ನಮ್ಮ ಬೇರೆ ಊರಿಂದೆಲ್ಲ ಬಂದಿರ್ತಾರೆ ಅರಮನೆಗೆ. ಹಾಗೆ ಆನೆ ನೋಡಬೇಕು ಅಂತಲೇ ಸುಮಾರು ಜನ ಸುಮಾರು ಭಾಗದಿಂದ ಬಂದಿರ್ತಾರೆ. ನಾವು ಸುಮಾರು ವರ್ಷದಿಂದ ನೋಡ್ತಾ ಇರ್ತೀವಿ, ಇಲ್ಲಿ ಮೈಸೂರು ಭಾಗದಲ್ಲೇ ಇರೋದು. ನಾವು ಅಲ್ಲಿಂದ ಬಂದ್ವಿ, ಭದ್ರಾವತಿಯಿಂದ ಬಂದ್ವಿ, ಹಾಗೆ ನಾವು ಹುಬ್ಳಿಯಿಂದ ಬಂದ್ವಿ, ಧಾರವಾಡ, ಮಂಗಳೂರು ಎಲ್ಲ ಕಡೆಯಿಂದ ಬಂದ್ವಿ ಅಂತ ಹೇಳ್ತಿರ್ತಾರೆ. ಆ ಥರ ಆದರೆ ಒಳ್ಳೆಯದು. ಎಲ್ಲರೂ ಬಂದು ನಮ್ಮ ಆನೆಗಳನ್ನ ನೋಡ್ಬೋದು. ಏನನ್ಸುತ್ತೆ ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you.